ಇತ್ತೀಚೆಗೋಸ್ಕರ ನಾಮಫಲಕದ ವಿಚಾರದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ರಕ್ಷಣಾ ವೇದಿಕೆ ಮಾಡುತ್ತೆ. ಅದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರೀತಿಯಿಂದ ಸುದ್ದಿ ಆಗುತ್ತೆ. ಅದಾದಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ. ಅದನ್ನ ನೀವು ರಿಕಾಲ್ ಮಾಡೋದಾದ್ರೆ ಇವತ್ತು
ನೋಡಿ, ಅದರ ಹಿಂದಿನ ಒಂದು ವಾರದ ಹಿಂದೆ DK Shivakumar ಅವರು ನಮ್ಮ ಹೋರಾಟವನ್ನು ಬೆಂಬಲಿಸ್ತಾರೆ, ಸಿದ್ದರಾಮಯ್ಯನವರು ಬೆಂಬಲಿಸ್ತಾರೆ. ಆದರೆ ಆ ಹೋರಾಟ ಡಿಸೆಂಬರ್ 27ರ ಹೋರಾಟ, ನಾನು ಬೆಂಗಳೂರು ಪೊಲೀಸ್ ಕಮಿಷನರ್ ಕೇಳಿದ್ದೆ, ನೀವು ಹೋರಾಟಕ್ಕೆ ನಮಗೆ ಅನುಮತಿ ಕೊಡಿ, ನಾವು ಪ್ರಾಮಾಣಿಕವಾಗಿ ಹೋರಾಟವನ್ನು ಕಾನೂನನ್ನ ಕೈಗೆ ಎತ್ಕೊಳ್ಳದೆ ಏನು ಕರಪತ್ರವನ್ನು ಮುದ್ರಿಸಿ ಈ ಅಂಗಡಿ ಮುಂಗಟ್ಟುಗಳಿಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತೀವಿ. ನಮ್ಮ ರಾಜ್ಯದಲ್ಲಿ ಒಂದು ಉದ್ಯಮ ಮಾಡುವಾಗ, ಒಂದು ವ್ಯಾಪಾರ ಮಾಡುವಾಗ ಈ ನೆಲದ ಭಾಷೆ ಕನ್ನಡ, ಇಲ್ಲಿಯ ಆಡಳಿತ ಭಾಷೆ ಕನ್ನಡ, ಇಲ್ಲಿಯ ಜನರ ಬದುಕಿನ ಭಾಷೆ ಕನ್ನಡ ಅಂತ ಹೇಳಿಕೊಳ್ಳುವ ನೀವುಗಳು ಭಾಷಣ ಬಿಗಿಯೋರು ಆ ಕನ್ನಡದ ನಾಮಫಲಕದಲ್ಲಿ, ಆ ನಾಮಫಲಕದಲ್ಲಿ ಒಂದಷ್ಟು ಕನ್ನಡ ಕಡ್ಡಾಯ ಆಗಲಿ ಅನ್ನೋ ಹೋರಾಟಕ್ಕೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತಿದ್ದಾಗ ಆಯಿತು ಮಾಡಿ ಗೌಡ್ರೆ ಅಂತ ಹೇಳಿದರು. ಆದರೆ ನಾನು ಇನ್ನೂ 11 ಗಂಟೆ, ಅವತ್ತು ಡಿಸೆಂಬರ್ 27 11 ಗಂಟೆಗೆ ಆ ಹೋರಾಟ ಪ್ರಾರಂಭ ಇಲ್ಲ, ನನ್ನ ಬಂಧಿಸ್ತಾರೆ. ಬಂಧಿಸಿ ಕರ್ಕೊಂಡು ಹೋದರು. ಅವತ್ತೊಂದು 15-20 ಸಾವಿರ ಜನ ಏನಲ್ಲಿ ಸೇರಿದರು. ಯಾವಾಗ ಏಕಾಏಕಿ ನನ್ನ ಬಂಧಿಸಿ ತಗೊಂಡೋದ್ರು, ನನ್ನ ಕೈಲಿದ್ದ ಮೊಬೈಲ್ ಕಿತ್ಕೊಂಡ್ರು. ಅವತ್ತು ಅದರ ಹಿಂದೆ ಏನು ರಾತ್ರಿ ಏನು ನಡೆದಿತ್ತು, ಏನು ಕಾಣದ ಕೈಗಳು ಕೆಲಸ ಮಾಡಿದ್ರು ಗೊತ್ತಿಲ್ಲ. ಆದರೆ ಹಿಂದಿನ ದಿನಗಳಲ್ಲಿ ಒಂದು ವಾರದ ಮುಂಚೆ ಬೆಂಗಳೂರಲ್ಲಿ ಒಂದು ನಡೆಯುತ್ತೆ, ಏನು ಉತ್ತರ ಭಾರತ ಹಿಂದಿ ರಾಜ್ಯಗಳಿಂದ ಬಂದಂಥವರು ಹಿಂದಿ ಭಾಷಾ ರಾಜ್ಯ ಒಕ್ಕೂಟ ಅಂತ ಹೇಳಿ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಒಂದು ಅಶೋಕ ಹೋಟ್ಲಲ್ಲಿ ಒಂದು ಸಭೆ ಮಾಡ್ತಾರೆ. ಬಹುದೊಡ್ಡ ಉದ್ಯಮಿಗಳು ಅವರು. ಆ ಸಭೆಯಲ್ಲಿ ತಗೊಂಡಂಥ ನಿರ್ಣಯ ಏನು ಅಂದರೆ ಯಾರಿಗೂ ಗೊತ್ತಿಲ್ಲ. ನಿರ್ಣಯ ಏನು ಅಂದರೆ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಣೆ ಮಾಡಬೇಕು. ಕನ್ನಡಿಗರು ಬೆಂಗಳೂರಿನಲ್ಲಿ ಕೇವಲ 30%, ನಾವು ಹೊರಗಡೆಯಿಂದ ಬಂದವರು 70%, 70% ಇದ್ದೀವಿ. ಅದಕ್ಕಾಗಿ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ. ಈ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶ ಆದರೆ ಈ ಕನ್ನಡಿಗರು ಏನು ಭಾಷೆ ಮತ್ತು ಈ ವಿಚಾರದಲ್ಲಿ ನಮ್ಮನ್ನ ಅವಾಗವಾಗ ಪ್ರಶ್ನೆ ಮಾಡ್ತಾರೆ, ಗಲಭೆ ಮಾಡ್ತಾರೆ, ಅದು ನಿಂತೋಗುತ್ತೆ ಅನ್ನೋ ಕಾರಣಕ್ಕೆ ರಾಷ್ಟ್ರಪತಿಗಳನ್ನ ಭೇಟಿ ಮಾಡುವಂಥದ್ದು, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡುವಂಥ ತೀರ್ಮಾನ ತಗೋತಾರೆ. ನನಗೆ ಅಲ್ಲೇ ಇದ್ದಂಥ ಒಬ್ಬ ಮಹಾವೀರು ಅಂತ ಒಬ್ಬ ಜೈನ ಹುಡುಗ, ಒಂದಷ್ಟು ಕನ್ನಡದ ಅಭಿಮಾನ ಇಟ್ಕೊಂಡಿದ್ದಂಥ, ಕಳಕಳಿ ಇಟ್ಕೊಂಡಿದ್ದ ಹುಡುಗ ಮೊಬೈಲಲ್ಲಿ ಕೇಳಿಸ್ತಾ ಇರ್ತಾನೆ ಅಲ್ಲಿ ಮಾತಾಡುವಂಥ ಎಲ್ಲದನ್ನು. ನಾನು ಏಕಾಏಕಿ ಕಚೇರಿಯಲ್ಲಿ, ಗಾಂಧಿನಗರ ಕಚೇರಿಯಲ್ಲಿ ಕೂತಿದ್ದನು, ನಮ್ಮ ಒಂದಷ್ಟು ಕಾರ್ಯಕರ್ತರಿಗೆ ಬರಮಾಡ್ಕೊಂಡು ಅಲ್ಲಿಗೆ ಹೋಗ್ತೀನಿ. ಹೋದಾಗ ಅವನು ಭಾಷಣ ಮಾಡ್ತಾ ಇರ್ತಾನೆ, ಮೈಕ್ ಕಿತ್ಕೊಂಡು ಅವನಿಗೆ ಅರ್ಧ ಗಂಟೆ ಕ್ಲಾಸ್ ತೊಗೋತೀನಿ.
ಕೊನೆಗೆ ನಮ್ಮ ಹುಡುಗರು ಒಳಗಡೆ ನುಗ್ಗದಷ್ಟೇ ಅವರು ಎದ್ದು ಬಿದ್ದು ಎಲ್ಲ ಬಿಟ್ಟು ಕಾರ್ನು ಬಿಟ್ಟು ಹೊರಟೋಗ್ತಾರೆ. ಈ ಎಲ್ಲ ಕಾಣದ ಕೈಗಳು ಅಲ್ಲಿ ಕೆಲಸ ಮಾಡ್ತಾರೆ. ನಾರಾಯಣಗೌಡರು 3 ತಿಂಗಳು ಜೈಲಿಂದ ಆಚೆಗೆ ಬರಬಾರ್ದು ಅನ್ನೋ ಸಂಚು ನಡೆಯುತ್ತೆ. ಇಲ್ಲದ ಸಲ್ಲದ ವಿಚಾರಗಳನ್ನು ಪೊಲೀಸ್ ಕಮಿಷನರು ಮುಖ್ಯಮಂತ್ರಿಗಳಿಗೆ ತುಂಬ್ತಾರೆ, ಸನ್ಮಾನ್ಯ DK Shivakumar ಅವರು ತಲೆಗೆ ತುಂಬ್ತಾರೆ. ರಾತ್ರಿ 11 ಗಂಟೆಗೆ ಬಂಧಿಸ್ತಾರೆ, 4 ಗಂಟೆಗೆ ತಗೊಂಡೋಗಿ ಮೆಡಿಕಲ್ ಮಾಡ್ತಾರೆ, 5 ಗಂಟೆಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ನಮಗೇನು ಊಟ ತಿಂಡಿ ಏನೂ ಕೊಟ್ಟಿರೋದಿಲ್ಲ. ಬೆಳಗಿನ ಜಾವ 6 ಗಂಟೆ 7 ಗಂಟೆ ತಗೊಂಡೋಗಿ ಜೈಲಿಗೆ ಬಿಡ್ತಾರೆ.